ನಮಸ್ಕಾರ ಎಲ್ರಿಗೂ, ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಯಾವುದಾದ್ರೂ ನಿಮ್ಮ ಅಕೌಂಟಿಂದ ಅಮೌಂಟ್ ಕಟ್ ಆಗ್ತಾ ಇದೆ, ಅನ್ವಾಂಟೆಡ್ ಅಮೌಂಟ್ಗಳು ಕಟ್ ಆಗ್ತಾ ಇದೆ ಬ್ಯಾಂಕ್ ಕಡೆಯಿಂದ, ಅಥವಾ ನೀವು ಯಾವುದೇ ಒಂದು ಸಬ್ಸ್ಕ್ರಿಪ್ಷನ್ ತೊಗೊಂಡು ಮರ್ತು ಹೋಗಿದ್ದೀರಾ, ಆಟೋ ಪೇ ಮಾಡಿ ಮರ್ತು ಹೋಗಿದ್ದೀರಾ ಅಂದರೆ ಫೋನ್ಪೇಯಿಂದ ಯಾವ ಥರ ಅದನ್ನು ಡಿಲೀಟ್ ಮಾಡಬೇಕು? ನೀವು ಯಾವುದಾದ್ರೂ ಸಬ್ಸ್ಕ್ರಿಪ್ಷನ್, ನೆಟ್ಫ್ಲಿಕ್ಸ್ ಇರಬಹುದು ಅಥವಾ ಯಾವುದೇ ಒಂದು ಆ್ಯಪ್ ಇರಬಹುದು, ಸೀಕೋ ಆ್ಯಪ್ ಇರಬಹುದು, ಆ ಥರದ ಆ್ಯಪ್ಗಳು ನೀವು ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿದ್ದೀರಾ, ಆಮೇಲೆ ಅದನ್ನು ಮರ್ತೋಗಿದ್ದೀರಾ, ಹಾಗೆ ಆಟೋ ಡೆಬಿಟ್ ಅಂತ ಹಾಕಿ ನೀವು ಬಿಟ್ಬಿಟ್ಟಿದ್ದೀರಾ ಅಂದರೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅಂದರೆ ನಿಮ್ಮ ಅಕೌಂಟಿಂದ ಕಂಟಿನ್ಯೂಸ್ ಅಮೌಂಟ್ ಕಟ್ ಆಗ್ತಾ ಇರುತ್ತೆ. ಸೊ ಫೋನ್ಪೇಯಿಂದ ನಿಮ್ಮ ಯಾವ ಅಕೌಂಟಿಂದ ಅಮೌಂಟ್ ಕಟ್ ಆಗ್ತಿದೆ ಅದನ್ನು ಡೈರೆಕ್ಟಾಗಿ ನಾವು ಡಿಲೀಟ್ ಮಾಡಬಹುದು. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಫೋನ್ಪೇನ ಓಪನ್ ಮಾಡ್ಕೋಬೇಕು. ಫೋನ್ಪೇನ ಓಪನ್ ಮಾಡಿಕೊಂಡು ನೋಡಿ, ಈ ಥರ ಫೋನ್ಪೇ ನಿಮ್ಮ ಪೇಜ್ ಇರುತ್ತೆ. ಓಕೆ, ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ನೀವು ನೋಡಿ, ಈ ಥರ ಒಂದು ಪ್ರೊಫೈಲ್ ಕಾಣುತ್ತೆ. ಈ ಪ್ರೊಫೈಲಲ್ಲಿ ಏನು ಮಾಡಬೇಕು ಅಂದರೆ ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತೆ, ಮೇಲೆ ಫೋಟೋ ಕಾಣ್ತಿದೆಯಲ್ಲ, ಆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಸ್ವಲ್ಪ ಡೌನಲ್ಲಿ ಬರಬೇಕು. ಪೇಮೆಂಟ್ ಮ್ಯಾನೇಜ್ಮೆಂಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಪೇಮೆಂಟ್ ಮ್ಯಾನೇಜ್ಮೆಂಟಲ್ಲಿ ಆಟೋ ಪೇ ಅಂತಿದೆಯಲ್ಲ, ಆ ಆಟೋ ಪೇಯಲ್ಲಿ ಕ್ಲಿಕ್ ಮಾಡಬೇಕು. ಓಕೆ, ಆಟೋ ಪೇ ಎಲ್ಲ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ನಂದು ಇಲ್ಲಿ ಆಟೋ ಪೇ ಎಷ್ಟಿದೆ ಅಂತ ಎಲ್ಲ ಕಾಣಿಸುತ್ತೆ. ಸೊ ನಾನು ಕೆಲವೊಂದು ಡಿಲೀಟ್ ಮಾಡಿದ್ದೀನಿ, ಕೆಲವೊಂದು ಇನ್ನೂ ಮಾಡಿಲ್ಲ. ಓಕೆ, ಇಲ್ಲಿ ನೋಡಿ, ನಂದು ಆ್ಯಕ್ಟಿವ್ ಸೀಖೋ ಆ್ಯಪ್ ಒಂದು ಆನ್ಲೈನು ಇದರಲ್ಲಿ ಆ್ಯಕ್ಟಿವ್ ಇದೆ. ಸೊ ಅದನ್ನು ನಾನು ಇವಾಗ ಡಿಆಕ್ಟಿವೇಟ್ ಮಾಡಿ ತೋರಿಸ್ತೀನಿ. ಸೊ ಯಾವುದು ಆ್ಯಕ್ಟಿವ್ ಇದೆ ಅದರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ನಾನು ಎಷ್ಟು ಆಟೋಪೇ ಸೆಟ್ಟಿಂಗ್ ಇದೆ ನೋಡಿ, ₹149 monthly subscription ನಾನು ಆ್ಯಕ್ಟಿವ್ ಮಾಡಿ ಇಟ್ಟಿದ್ದೀನಿ. Okay, last payment 28th June 2024ಗೆ ನಾನು ಆಲ್ರೆಡಿ ಒಂದು ಸರ್ತಿ ಪೇಮೆಂಟ್ ಮಾಡಿದ್ದೀನಿ. ಆಮೇಲೆ ಮಂತ್ಲಿ ಮಂತ್ಲಿ ಇವರು ಏನು ಮಾಡ್ತಾರೆ, ನನ್ನ ಅಕೌಂಟಿಂದ ₹149 automatic cut ಆಗ್ತಾ ಇರುತ್ತೆ, ಅದು ನಮಗೆ ಗೊತ್ತಾಗ್ತಾ ಇರಲ್ಲ. ಸೊ ಇಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ ವ್ಯೂ ಆಟೋ ಪೇ ಹಿಸ್ಟ್ರಿಯಲ್ಲಿ ನೀವು ನೋಡಬಹುದು, ಏನಾದರೂ ಯಾವಾಗ ಯಾವಾಗ ಪೇ ಮಾಡಿದ್ದೀರಾ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಅಥವಾ ನೀವು ಫೋನ್ಪೇ ಅವರಿಗೂ ಸಪೋರ್ಟ್ ತೊಗೋಬೋದು. ಇಲ್ಲಿ ನೋಡಿ, ಲಾಸ್ಟಲ್ಲಿ ನೋಡಿ, ಡಿಲೀಟ್ ಮೈ ಆಟೋ ಪೇ. ಸೊ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಕನ್ಫರ್ಮ್ ಅಂತ ಹೇಳಿ ನಿಮ್ಮ ಇದು ಪಾಸ್ವರ್ಡ್ ಏನಿದೆ ಅದನ್ನು ಇಲ್ಲಿ ಪಿನ್ ನಂಬರ್ ಹಾಕಿ ಓಕೆ ಅಂತ ಹೇಳಿ. ಸೊ ಓಕೆ ಅಂತ ಹೇಳಿದ ತಕ್ಷಣ ನೋಡಿ, ಆಟೋ ಪೇ ರಿಮೂವ್ಡ್ ಸಕ್ಸಸ್ಫುಲ್ಲಿ ಅಂತ ಬಂತು. So auto pay has been deleted. Okay, so ಇದೇ ಥರ ನೀವು ನಿಮ್ಮ ಎಲ್ಲ ಇದನ್ನು ಏನು ಮಾಡಬೇಕು, ನೀವು ಡಿಲೀಟ್ ಮಾಡ್ಕೋಬಹುದು. ಓಕೆ, ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ friends. Thank you very much.